ನಮಸ್ಕಾರ ವೀಕ್ಷಕರೇ, ವೋಟ್ ಚೋರಿ ಆರೋಪ ಶುರುವಾಗಿ ವಾರ ಕಳೆಯೋದರ ಒಳಗೆ ಸುಪ್ರೀಂ ಕೋರ್ಟ್ನಿಂದ ದೊಡ್ಡ ಹೊಡೆತ ಬಿದ್ದಿದೆ. ಕೋರ್ಟ್ ಕಡೆಯಿಂದ ಬಂದಿರೋ ಆದೇಶ ನೋಡಿದ್ರೆ ಇನ್ನು ಕಾಮನ್ ಸೆನ್ಸ್ ಇರುವವರು ಯಾರು ಈ ವಿಚಾರವನ್ನ ಮತ್ತೆ ಕೆದುಕೋದಕ್ಕೆ ಹೋಗಿ ಬ್ಯಾಕ್ ಫೈರ್ ಮಾಡಿಸ್ಕೊಳ್ಳೋದಿಲ್ಲ ಅನ್ನೋ ರಾಜಕೀಯ ಚರ್ಚೆ ನಡೀತಾ ಇದೆ. ಅಂದಹಾಗೆ ಅತ್ತ ಕೋರ್ಟ್ ಕಡೆಯಿಂದ ಯಾವ ರೀತಿ ತೀರ್ಪು ಬರ್ಬೋದು ಅನ್ನೋದನ್ನ ಅಂದಾಜು ಕೂಡ ಮಾಡದೆ ಇನ್ನೊಂದು ಹಂತಕ್ಕೆ ಕೈ ನಾಯಕರು ಹೋಗಿದ್ರು. ಮಿಂಟಾದೇವಿ ಅನ್ನೋ ಕ್ಯಾಂಪೇನ್ ಮಾಡೋ ಮೂಲಕ ಮೋದಿ ಸರ್ಕಾರವನ್ನ ಕಟ್ಟಿ ಹಾಕ್ತೀವಿ ಅನ್ನೋ ದೊಡ್ಡ ಹುಮ್ಮಸ್ಸಿನಿಂದ ಬಂದ್ರು. ಆದ್ರೆ ಮಿಂಟಾದೇವಿ ಯಾವ ರೀತಿ ಕೈ ಕೊಟ್ಟಿದ್ದಾಳೆ ಅಂದ್ರೆ ಮಾಡಿದ್ದೆಲ್ಲವೂ ವೇಸ್ಟ್ ಅನ್ನೋದಕ್ಕಿಂತ ಜನರನ್ನ ನಗೆಗಡಲಲ್ಲಿ ತೇಲಿಸ್ತಾ ಇದೆ. ಹಾಗಿದ್ರೆ ಕಾಂಗ್ರೆಸ್ ಅಸ್ತ್ರಗಳ ಪೈಕಿ ಅತಿ ವೇಗವಾಗಿ ಈ ಅಸ್ತ್ರ ಹಾಳಾಗಿ ಬಿಡ್ತಾ ಮುಂದೆ ಏನಾಗ್ಬೋದು ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಬ್ಬ ಮನುಷ್ಯನಿಗೆ ಎಷ್ಟು ಸಲ ಹಿನ್ನಡೆ ಆಗ್ಬೋದು? ಒಂದು ಸಲ, ಎರಡು ಸಲ, ಮೂರು ಸಲ, ಹೋಗ್ಲಿ 100 ಸಲ, ಎಷ್ಟು ಸಲ ಹಿನ್ನಡೆ ಆದ್ರೂ ಮತ್ತೆ ನುಗ್ಗಿ ಬರ್ತೀನಿ ಅನ್ನುವವರನ್ನ ಛಲ ಬಿಡದ ತ್ರಿವಿಕ್ರಮ ಅಂತಾರೆ. ನಾನು ಬರ್ತಾ ಇರೋ ದಾರಿಯೇ ಸರಿ ಇಲ್ಲ, ನೂರಲ್ಲ ಸಾವಿರ ಸಲ ಈ ರೀತಿ ಬಂದ್ರೂ ಹಿನ್ನಡೆ ತಪ್ಪಿದ್ದಲ್ಲ ಅಂತ ಗೊತ್ತಾಗದೆಯೋ ಅಥವಾ ಗೊತ್ತಿದ್ದೂ ಬರುವ ವ್ಯಕ್ತಿಗೆ ಏನ್ ಹೇಳ್ತಾರೆ ಅನ್ನೋದಕ್ಕೆ ಇನ್ನೂ ವಿಜ್ಞಾನಿಗಳು ಹೆಸರನ್ನ ಕಂಡು ಹಿಡಿದಿಲ್ಲ. ವಿಪಕ್ಷ ನಾಯಕ ರಾಹುಲ್ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಗುಡುಗಿದ್ರೆ ಅವರ ಜೊತೆಗೆ ಇಡೀ ಇಂಡಿ ಒಕ್ಕೂಟ ಗಟ್ಟಿಯಾಗಿ ಬೆನ್ನಿಗೆ ನಿಂತು ಬೆಂಬಲಿಸುತ್ತಲೇ ಬಂದಿದೆ. ಅದರಿಂದ ಇದು ಒಬ್ಬ ವ್ಯಕ್ತಿಯ ಹಿನ್ನಡೆ ಅಲ್ಲ, ಒಂದು ಒಕ್ಕೂಟದ ಹಿನ್ನಡೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕರ್ನಾಟಕದಲ್ಲಿ ವೋಟ್ ಚೋರಿ, ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ನಿಂದ ಗೋಲ್ಮಾಲ್, ಹೀಗೆ ಒಂದೇ ರೀತಿಯ ಎರಡು ಆರೋಪಗಳನ್ನ ಭುಜದ ಮೇಲೆ ಹೊತ್ತು ಬರ್ತಾ ಇದ್ದವರಿಗೆ ಶಾಕ್ ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ. ಸುಮ್ಸುಮ್ನೆ ಎಲೆಕ್ಷನ್ ಕಮಿಷನ್ ಮೇಲೆ ಆರೋಪ ಮಾಡಬೇಡಿ, ನಿಮಗೆ ಪ್ರಕ್ರಿಯೆ ಮೇಲೆ ಏನಾದ್ರೂ ಡೌಟ್ ಇದ್ರೆ ಬಂದು ಚೆಕ್ ಮಾಡಿ, ಇಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡಿ, ಅದೂ ಆಗಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಬೇಕಾದ್ರೂ ಹೋಗಿ ಅಂತ ಎಸ್ಐಆರ್ ಪ್ರಕ್ರಿಯೆ ಮಾಡ್ತಾ ಇರೋ ಎಲೆಕ್ಷನ್ ಕಮಿಷನ್ ಖಡಕ್ ಆಗಿ ಹೇಳಿತ್ತು. ಆದ್ರೆ ಯಾರಿಂದಲೂ ಕಂಪ್ಲೇಂಟ್ ಕೊಡೋ ಕೆಲಸ ಈವರೆಗೂ ಆಗಿಲ್ಲ. ಈ ವಿಚಾರ ಜನರಿಗೆ ಗೊತ್ತಾಗಿದೆ. ಇನ್ನು ಜಾಸ್ತಿ ದಿನ ಹೀಗೆ ಇದ್ರೆ ಬ್ಯಾಕ್ ಫೈರ್ ಆಗುತ್ತೆ ಅಂತ ಯೋಚಿಸಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿದ್ರು. ಎಸ್ಐಆರ್ ಪ್ರಕ್ರಿಯೆಯಲ್ಲಿ ದೋಷ ಇರೋದಲ್ಲ, ಈ ಪ್ರಕ್ರಿಯೆ ನಡೆಸಲೇಬಾರದು, ಆಧಾರ್ ಕಾರ್ಡ್ ಅನ್ನೇ ಫೈನಲ್ ಪ್ರೂಫ್ ಅಂತ ಪರಿಗಣಿಸಬೇಕು ಅಂತ ವಾದ ಮಾಡೋದಕ್ಕೆ ಹೋದ್ರು. ಆದ್ರೆ ಅಲ್ಲಿ ಜಸ್ಟಿಸ್ ಸೂರ್ಯಕಾಂತ್ ಅವರ ಪೀಠ ಇದಕ್ಕೆ ಮಣೆ ಹಾಕ್ಲಿಲ್ಲ. ಎಲೆಕ್ಷನ್ ಕಮಿಷನ್ ಸರಿಯಾಗೇ ಇದೆ, ಕೇವಲ ಆಧಾರ್ ಕಾರ್ಡ್ ಅನ್ನ ಸಿಟಿಸನ್ಶಿಪ್ ಪ್ರೂಫ್ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ ಅಂತ ಜಸ್ಟಿಸ್ ಸೂರ್ಯಕಾಂತ್ ಅವರು ಎಲೆಕ್ಷನ್ ಕಮಿಷನ್ ಮೇಲಿನ ಕಾಂಗ್ರೆಸ್ ಆರೋಪವನ್ನ ತಳ್ಳಿ ಹಾಕ್ತಾರೆ. ಆದ್ರೆ ಅಲ್ಲಿ ಕಾಂಗ್ರೆಸ್ ಪರ ವಾದ ಮಾಡ್ತಾ ಇದ್ದಿದ್ದು ಕಾಂಗ್ರೆಸ್ನ ಹಿರಿಯ ನಾಯಕ ಹಾಗೂ ಹಲವು ಕ್ರಿಮಿನಲ್ ಕೇಸ್ಗಳಲ್ಲಿ ತಪ್ಪಿತಸ್ಥ ಅಂತ ಆರೋಪ ಹೊತ್ತವರ ಪರವಾಗಿ ವಾದ ಮಾಡಿರೋ ಖ್ಯಾತಿ ಹೊಂದಿರೋ ಹಿರಿಯ ಅಡ್ವೊಕೇಟ್ ಕಪಿಲ್ ಸಿಬಲ್. ಪಟ್ಟು ಬಿಡದೆ ಮರುವಾದ ಮಾಡೋ ಅವರು ಎಲೆಕ್ಷನ್ ಕಮಿಷನ್ ಹೀಗೆ ದೊಡ್ಡ ಪ್ರಮಾಣದಲ್ಲಿ ಎಸ್ಐಆರ್ ಪ್ರಕ್ರಿಯೆ ನಡೆಸಿದ್ರೆ ಹಲವು ವೋಟರ್ಗಳು ತಮ್ಮ ಹಕ್ಕನ್ನ ಕಳೆದುಕೊಳ್ತಾರೆ ಅಂತ ವಾದಿಸ್ತಾರೆ. ಅದಕ್ಕೆ ಪ್ರತಿಕ್ರಿಯಿಸೋ ಪೀಠ ಎಲೆಕ್ಷನ್ ಕಮಿಷನ್ಗೆ ಕಾನೂನಾತ್ಮಕ ಹಕ್ಕು ಇದೆ ಅಂದಮೇಲೆ ಎಲ್ಲವೂ ಮುಗಿದಂತೆ, ಈ ಪ್ರಕ್ರಿಯೆಯನ್ನ ತಪ್ಪಿಸೋದ್ರಲ್ಲಿ ತಪ್ಪು ಅಂತ ಹೇಳೋದ್ರಲ್ಲಿ ಅರ್ಥವೇ ಇಲ್ಲ ಅಂತ ನೀಟಾಗಿ ಹೇಳಿ ಕಳಿಸಿದೆ. ಅಲ್ಲಿಗೆ ಈ ಅಜೆಂಡಾಗಳಿಗೆ ಮೊದಲ ದೊಡ್ಡ ಹೊಡೆತ ಬಿದ್ದಿದೆ. ಅಂದಹಾಗೆ ರಾಹುಲ್ ಮಾಡ್ತಾ ಇರೋ ಹೋರಾಟದಿಂದ ಅಕ್ರಮವಾಗಿ ಬಂದಿರೋ ಬಾಂಗ್ಲಾದವರನ್ನ ರಕ್ಷಿಸೋ ಕೆಲಸ ಆಗ್ತಾ ಇದೆ ಅಂತ ಮೊನ್ನೆಯೇ ಅಮಿತ್ ಶಾ ಹೇಳಿದ್ರು. ಅದಕ್ಕೆ ಪೂರಕವಾದ ರೀತಿಯ ಪ್ರಕರಣವೊಂದನ್ನ ಬಾಂಬೆ ಹೈಕೋರ್ಟ್ ಕೈಗೆತ್ತಿಕೊಂಡು ತೀರ್ಪು ಕೊಟ್ಟಿದೆ.
ಇಲ್ಲೂ ಕೂಡ ಕಾಂಗ್ರೆಸ್ ಹಾಗೂ ಇಂಡಿ ನಾಯಕರಿಗೆ ಹಿನ್ನಡೆ ಆಗ್ತಾ ಇದೆ. ಬಾಂಗ್ಲಾದಿಂದ ಇಲ್ಲಿ ಬಂದು ಮಾಡಬಾರದನ್ನ ಮಾಡಿ ಸಿಕ್ಕಿಬಿದ್ದ ಬಾಂಗ್ಲಾ ವ್ಯಕ್ತಿಯ ಬೇಲ್ ಅರ್ಜಿ ವಿಚಾರಣೆ ನಡೀತಾ ಇರುತ್ತೆ. ಈ ವೇಳೆ ವಾದ ಪ್ರತಿವಾದ ಎಲ್ಲವನ್ನೂ ಆಲಿಸಿ ಪ್ರತಿಕ್ರಿಯಿಸೋ ಬಾಂಬೆ ಹೈಕೋರ್ಟ್ ಭಾರತದ ಪ್ರಜೆ ಅಂತ ನಂಬೋದಕ್ಕೆ ಸಾಧ್ಯವಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದೆ. ಅಲ್ಲಿಗೆ ಇವರನ್ನೆಲ್ಲ ವೋಟಿಗೋಸ್ಕರ ಭಾರತದಲ್ಲಿ ಇರಿಸ್ಕೊಳ್ಳೋ ಕೆಟ್ಟ ಮನಸ್ಥಿತಿಗೆ ಕಾನೂನಾತ್ಮಕವಾಗಿ ದೊಡ್ಡ ಹೊಡೆತ ಬಿದ್ದಂತಾಗಿದೆ. ಬೇರೆ ಯಾರಾದ್ರೂ ಹೇಳಿದಿದ್ರೆ ಇನ್ನೊಂದು ಹಂಗಾಮ ಆಗ್ತಾ ಇತ್ತು. ಆದ್ರೆ ಈಗ ಕೋರ್ಟ್ ಕಡೆಯಿಂದಲೇ ಬಂದಿರೋದ್ರಿಂದ ಶಂಕದಿಂದಲೇ ತೀರ್ಥ ಬಂದಂತಾಗಿದೆ. ಈಗ ಮುಂದೇನ್ ಮಾಡ್ತಾರೆ ಅನ್ನೋ ಸೀರಿಯಸ್ ಪ್ರಶ್ನೆಯೊಂದು ಹುಟ್ಟಿದೆ. ಒಂದು ಕಡೆ ಬಿಹಾರ ಎಲೆಕ್ಷನ್ ಹತ್ತಿರವಾಗ್ತಾ ಇದೆ. ಎಸ್ಐಆರ್ ಪ್ರಕ್ರಿಯೆ ತಡೆಯೋದಕ್ಕೆ ಸಾಧ್ಯವಾಗದೆ 65 ಲಕ್ಷ ನಕಲಿ ವೋಟ್ ಕ್ಯಾನ್ಸಲ್ ಆಗಿರೋದ್ರಿಂದ ಬಿಹಾರದಲ್ಲಿ ಇನ್ನೇನು ಸರ್ಕಸ್ ಮಾಡಿದ್ರು ಎನ್ಡಿಎಯನ್ನ ಬೀಟ್ ಮಾಡೋದು ಕಷ್ಟವೇ. ಆದ್ರೆ ಈಗ ಇಂಡಿ ಒಕ್ಕೂಟಕ್ಕೆ ಯೋಚನೆ ಆಗ್ತಾ ಇರೋದು ಉಳಿದ ರಾಜ್ಯಗಳ ಬಗ್ಗೆ. ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ಈ ಪ್ರಕ್ರಿಯೆ ಶುರುವಾಗಿದೆ. ಮುಂದೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಸೇರಿ ಎಲ್ಲಾ ಕಡೆಗಳಲ್ಲೂ ಪ್ರಕ್ರಿಯೆ ನಡೆದೇ ನಡೆಯುತ್ತೆ. ಇಲ್ಲಿ ಕೇವಲ ನಕಲಿ ವೋಟ್ ಕ್ಯಾನ್ಸಲ್ ಆಗೋದಿಲ್ಲ, ಸಿಕ್ಕಿ ಬೀಳೋ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಮನೆಗೆ ಕಳಿಸೋ ಕೆಲಸ ಆಗುತ್ತೆ. ಅಂದ್ಮೇಲೆ ಹೊಸ ಮತದಾರರನ್ನ ಎಲ್ಲಿಂದ ಹುಟ್ಟು ಹಾಕೋದು ಅನ್ನೋ ಚಿಂತೆ ಆದಂತೆ ಕಾಣಿಸ್ತಾ ಇದೆ. ಈ ರೀತಿ ಕಾನೂನಾತ್ಮಕವಾಗಿ ಎಲ್ಲಾ ಆರೋಪಗಳಿಗೂ ಹೊಡೆತ ಬೀಳ್ತಾ ಹೋದ್ರೆ ಬೇರೆ ದಾರಿ ಇಲ್ಲದೆ ಬ್ಯಾಲೆಟ್ ವೋಟ್ ಸಿಸ್ಟಮ್ ಬರಬೇಕು ಅನ್ನೋ ವಿಚಾರವನ್ನ ಮುಂದೆ ತಂದು ಗದ್ದಲ ಎಬ್ಬಿಸಬಹುದಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಇನ್ನು ಈತ ಕೋರ್ಟ್ ತೀರ್ಪು ಮುಖಭಂಗ ತಂದ್ರೆ ಅತ್ತ ನೂತನ ಸಂಸದೆ ಹಾಗೂ ರಾಹುಲ್ ಗಾಂಧಿ ಸಹೋದರಿ ಪ್ರಿಯಾಂಕಾ ರಾಬರ್ಟ್ ವಾದ್ರಾ ಕಡೆಯಿಂದ ಇನ್ನೊಂದು ಹೋರಾಟ ಶುರುವಾಗಿತ್ತು. ಬಿಹಾರದ ವೋಟ್ ಲಿಸ್ಟ್ ಡ್ರಾಫ್ಟ್ ಅನ್ನ ಪಡೆದಿದ್ದ ಕೈ ನಾಯಕರು ಅದರಲ್ಲಿ ಮಿಂಟಾ ದೇವಿ ಅನ್ನೋ ಮಹಿಳೆಯ ಹೆಸರನ್ನ ನೋಡಿದ್ರು. ಆಕೆಗೆ 124 ವರ್ಷ ಅಂತ ಇರೋದನ್ನ ರೌಂಡ್ ಅಪ್ ಮಾಡಿ ಹೊಸ ಮ್ಯಾಟರ್ ಸಿಕ್ತು ಅಂತ ಅದನ್ನೇ ಮುಂದುವರಿಸಿಕೊಂಡು ಹೋರಾಟಕ್ಕಿಳಿದಿದ್ರು. ಯಾವ ಲೆವೆಲ್ಗೆ ಅಂದ್ರೆ ಆಕೆಯ ಫೋಟೋ ಪ್ರಿಂಟ್ ಹಾಕಿಸಿ ಒಂದು ಟೀ ಶರ್ಟ್ ರೆಡಿ ಮಾಡಿಸಿ ಎಲ್ಲಾ ವಿಪಕ್ಷ ನಾಯಕರಿಗೂ ಅದನ್ನ ಹಂಚಿ ತಾವೂ ಹಾಕಿಕೊಳ್ಳೋ ಮೂಲಕ ಪ್ರಿಯಾಂಕಾ ರಾಬರ್ಟ್ ವಾದ್ರಾ ಅದರ ನೇತೃತ್ವವನ್ನ ವಹಿಸಿದ್ರು. ಮಿಂಟಾದೇವಿ 124 not out ಅನ್ನೋ ಬರಹ ಬರೆದು ಸರಿಯಾಗಿ ಟ್ಯಾಕಲ್ ಮಾಡ್ತಾ ಇದ್ದೀವಿ ಅನ್ನೋ ಉತ್ಸಾಹದಲ್ಲಿದ್ರು. ಆದ್ರೆ ಸ್ವಲ್ಪ ಹೊತ್ತಲ್ಲೇ ಎಲ್ಲವೂ ಉಲ್ಟಾ ಆಗ್ಬಿಡುತ್ತೆ. ಇಷ್ಟು ದೊಡ್ಡ ಆರೋಪ ಬಂದ್ಮೇಲೆ ಕೈಕಟ್ಟಿ ಕೂರೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಹಾಗೆ ಎಲೆಕ್ಷನ್ ಕಮಿಷನ್ ಇದು ಹೇಗಾಯ್ತು ಅಂತ ಹುಡುಕ್ತಾ ಹೋಗುತ್ತೆ. ಮಿಂಟಾದೇವಿಯ ಆಧಾರ್ ಕಾರ್ಡ್ ಹುಡುಕಿ ಹೋದಾಗ ಗೊತ್ತಾಗೋದು ಆಕೆಯ ನಿಜವಾದ ವಯಸ್ಸು 35 ವರ್ಷ ಅನ್ನೋದು, ಆಕೆ ಹುಟ್ಟಿದ್ದು 1990ರಲ್ಲಿ ಅನ್ನೋದು. ಅಲ್ಲಿಗೆ ಆಕೆಯನ್ನ ಫೇಕ್ ಅಂತ ಹೇಳೋ ವಾದಕ್ಕೆ ಹೊಡೆತ ಬೀಳುತ್ತೆ. ಇದರ ಬೆನ್ನಲ್ಲೇ ಎಲೆಕ್ಷನ್ ಕಮಿಷನ್ ಕೂಡ ಇದು ಕೇವಲ ಎರರ್ ಅಷ್ಟೇ, ನಕಲಿ ವೋಟ್ ಅಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡುತ್ತೆ. ಸರಿ, ಹೇಗೋ ಮಿಸ್ಟೇಕ್ ಆಗಿದೆ, ಎಲೆಕ್ಷನ್ ಕಮಿಷನ್ ಮೇಲೆ ಗೂಬೆ ಕೂರಿಸೋಣ ಅಂದ್ರೆ ಅದು ಕೂಡ ಕಾಂಗ್ರೆಸ್ಗೆ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಆನ್ಲೈನ್ ಮೂಲಕ ಆಕೆ ರಿಜಿಸ್ಟರ್ ಮಾಡಿಕೊಳ್ಳೋ ಹೊತ್ತಲ್ಲಿ 1990 ಅಂತ ಟೈಪ್ ಮಾಡೋ ಬದಲು 1900 ಅಂತ ಟೈಪ್ ಮಾಡಿದ್ದಾಳೆ. ಆದ್ರಿಂದ 124 ವರ್ಷ ಅಂತ ಬಂದಿದೆ. ಇದು ಕೇವಲ ಡ್ರಾಫ್ಟ್ ಆಗಿರೋದ್ರಿಂದ ಇಂಥ ಸಾಕಷ್ಟು ತಾಂತ್ರಿಕ ದೋಷಗಳನ್ನ ಸರಿಪಡಿಸೋ ಕೆಲಸಗಳು ಆಗ್ತಾನೆ ಇದೆ. ಆದ್ರೆ ಅಷ್ಟರಲ್ಲಾಗ್ಲೇ ಇದನ್ನ ದೊಡ್ಡ ಇಶ್ಯೂ ಮಾಡಬೇಕು ಅಂತಿದ್ದ ರಾಹುಲ್ ಪಿಕ್ಚರ್ ಅಭಿ ಬಾಕಿ ಹೇ, ಇಂಥ ನೂರಾರು ಕೇಸ್ಗಳಿವೆ ಅಂತೆಲ್ಲ ಹೇಳಿದ್ದಾರೆ. ನುಡಿದಂತೆ ಉಳಿದ ಕೇಸ್ಗಳನ್ನ ಜನರ ಮುಂದಿಟ್ಟು ಅದು ನಿಜಕ್ಕೂ ಫೇಕ್ ಆಗಿದ್ದೇ ಹೌದಾದ್ರೆ ಅವರ ಆರೋಪಗಳಿಗೆ ಒಂದು ತೂಕ ಬರುತ್ತೆ. ಆದ್ರೆ ಏನೂ ಇಲ್ಲದೆ ಸುಮ್ಮನೆ ಒಂದು ಆರೋಪ ಮಾಡೋದು, ಕ್ರಾಸ್ ವೆರಿಫಿಕೇಶನ್ ವೇಳೆ ಆರೋಪವೇ ಸುಳ್ಳು ಅಂತಾದ್ರೆ ಇರೋ ಮರ್ಯಾದೆಯು ಹೋಗ್ತಾ ಬರುತ್ತೆ. ಏನೋ ಮಿಂಟಾದೇವಿ ವಿಚಾರಕ್ಕೆ ಬಂದ್ರೆ ಪಾಪ ಆಕೆ ಎಲ್ಲೋ ಒಂದು ಹಳ್ಳಿ ಮೂಲೆಯಲ್ಲಿ ಬದುಕ್ತಾ ಇದ್ಲು. ಆಕೆ ಫೋಟೋಗೆ ಇಷ್ಟೊಂದು ದೊಡ್ಡ ಡಿಮ್ಯಾಂಡ್ ಬರುತ್ತೆ ಅಂತ ಆಕೆ ಕೂಡ ಊಹಿಸಿದ್ಲೋ ಇಲ್ವೋ.
ಎಂಟೈರ್ ವಿಪಕ್ಷ ನಾಯಕರೆಲ್ಲ ಆಕೆಯ ಫೋಟೋ ಇರೋ ಶರ್ಟ್ ಅನ್ನು ಹಾಕಿ ಹಂಗಾಮ ಮಾಡಿದ್ರು. ಆದ್ರೆ ಏನ್ ಪ್ರಯೋಜನ ಅನ್ನೋ ಹಾಗೆ ಇಡೀ ಅಜೆಂಡಾ ಫೇಲ್ ಆಗಿದ್ದು ಪ್ರಿಂಟಿಂಗ್ ಪ್ರೆಸ್ನವರಿಗೆ ಬಿಸ್ನೆಸ್ ಆಯ್ತು ಬಿಟ್ರೆ ಬೇರೇನೂ ಆಗ್ಲಿಲ್ಲ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಆದ್ರೆ ವೋಟ್ ಚೋರಿ ಪ್ರಕರಣ ಅಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋ ರಾಹುಲ್ಗೆ ಸ್ವಂತ ಪಕ್ಷದವರು ಕೂಡ ಈಗ ಮಗ್ಗಲು ಮುಳ್ಳಾಗಿ ಕಾಡ್ತಾ ಇದ್ದಾರೆ. ಕರ್ನಾಟಕದ ಸಚಿವ ರಾಜಣ್ಣ ಅವರು ಈ ಬಗ್ಗೆ ದನಿ ಏರಿಸಿದ್ದಕ್ಕೆ ಅವರನ್ನ ಉಚ್ಚಾಟನೆ ಮಾಡುವ ಮೂಲಕ, ಸಂಪುಟದಿಂದ ಕಿತ್ತು ಹಾಕುವ ಮೂಲಕ ಅವರ ಮೇಲೆ ಸೇಡನ್ನ ತೀರಿಸ್ಕೊಂಡ್ರು. ಆದ್ರೆ ದೇಶದ ಮಟ್ಟಿಗೆ ಅದು ಯಾವ ರೀತಿ ಬಿಂಬಿತ ಆಗಿದೆ ಅನ್ನೋದನ್ನ ಕೂಡ ಅವರು ಯೋಚನೆ ಮಾಡ್ದಂಗೆ ಕಾಣಿಸ್ತಾ ಇಲ್ಲ. ಈಗ ಬೇರೆ ಬೇರೆ ಪಕ್ಷದ ನಾಯಕರು ಮಾತ್ರವಲ್ಲದೆ ಹಲವು ವಲಯಗಳಲ್ಲಿ ಪ್ರಮುಖ ಎನಿಸ್ಕೊಂಡವರು ಕೂಡ ರಾಹುಲ್ ಮಾಡ್ತಾ ಇರೋ ಆರೋಪಕ್ಕೆ ತಲೆ ಇಲ್ಲ ಬುಡ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಇದು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಹಾಗೂ ರಾಹುಲ್ಗೆ ಡ್ಯಾಮೇಜ್ ತರಿಸ್ತಾ ಇದೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಇನ್ನು ಮೊನ್ನೆಯಷ್ಟೇ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ರಾಹುಲ್ ಗಾಂಧಿಗೆ ಅಡ್ಡ ಬಂದ್ರೆ ಮರಣ ಶಾಸನ ಅಂತ ಹೇಳಿದ್ದು ವೈರಲ್ ಆಗಿತ್ತು. ಆ ಮಾತಿಗೆ ಆಕ್ಷೇಪ ಬೇರೆ ಬಂದಿತ್ತು. ಆದ್ರೆ ಮೊನ್ನೆ ತೆಲುಗಿನಲ್ಲಿ ಹೇಳಿದ್ದ ರೇವಂತ್ ರೆಡ್ಡಿ ಈಗ ಮತ್ತೊಮ್ಮೆ ಹಿಂದಿಯಲ್ಲಿ ಅದನ್ನ ರಿಪೀಟ್ ಮಾಡಿದ್ದಾರೆ. ರಾಹುಲ್ಗೆ ಯಾರಾದ್ರೂ ಎದುರು ಬಂದ್ರೆ ಅವರನ್ನ ಮಣ್ಣಲ್ಲಿ ಮುಚ್ಚಿ ಹಾಕ್ತೀವಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದನ್ನ ಯಾರಿಗೆ ಹೇಳಿದ್ದು, ಯಾವ ಅರ್ಥದಲ್ಲಿ ಹೇಳಿದ್ದು, ಹೇಳಿದಂತೆಯೇ ಮಾಡ್ತಾರಾ ಅನ್ನೋದಕ್ಕೆ ಅವರೇ ಉತ್ತರ ಕೊಡಬೇಕು ಅಂತ ಜನರು ಮಾತಾಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.